ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು Pm Kisan ಹ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತದೆ ಮತ್ತು ಏನಿದರ ಹೊಸ ಅಪ್ಡೇಟ್, ಅಂದರೆ ಈ ಸಲ ನಮಗೆ ಎಷ್ಟು ಹಣ ಸಿಗಲಿದೆ ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಮಾಡಿ. ಮತ್ತು ಇದುವರೆಗೆ ಯಾರ್ಯಾರು ನಮ್ಮ ಚಾನಲಿಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಮತ್ತು ಈ ನಮ್ಮ ವಿಡಿಯೋಗಳಿಗೆ ಲೈಕನ್ನು ಕಂಟಿನ್ಯೂಸ್ ಆಗಿ ಕೊಡ್ತಾ ಇದ್ದೀರಾ, ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾವು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಕೇಂದ್ರ ಸರ್ಕಾರದ ಬೃಹತ್ ಯೋಜನೆಯಾದ ಈ Pm Kisan Samman Nidhi ಯೋಜನೆಯು ಈಗಾಗಲೇ ತನ್ನ ಹದಿನೆಂಟು ಕಂತುಗಳನ್ನು ಪೂರೈಸಿ ಈಗ ಹತ್ತೊಂಬತ್ತನೇ ಕಂತಿಗೆ ಕಾಲಿಡ್ತಾ ಇದೆ. ಇದನ್ನು ಎಲ್ಲ ಅಂದರೆ ದೇಶದ ಎಲ್ಲ ಜನರು ಕೂಡ ಈ ಹಣಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಕೆಲವರ I D ಕರೆಕ್ಟಾಗಿದೆ, ಆದರೆ ಇನ್ನೂ ಕೆಲವರ I D ಕರೆಕ್ಟಾಗಿಲ್ಲ. ಸರ್ಕಾರ ದಿನೇ ದಿನೇ ಒಂದೊಂದು ಹೊಸ ಹೊಸ ರೂಲ್ಸನ್ನು ತರ್ತಾನೇ ಇದೆ. ಇ ಕೆ ವೈ ಸಿ ಆಗಲಿ, ಆಧಾರ್ ಸೀಡಿಂಗ್ ಆಗಲಿ, ಬ್ಯಾಂಕ್ ಸೀಡಿಂಗ್ ಆಗಲಿ, ತುಂಬ ಚೇಂಜಸ್ ತರ್ತಾನೇ ಇದೆ. ಮತ್ತು ಅದನ್ನೆಲ್ಲ ಒಮ್ಮೆ ಸರಿಪಡಿಸ್ ಪಡಿಸಿಕೊಳ್ಳಬೇಕು. ಎಲ್ಲರೂ ತಮ್ಮ I ಡಿಯನ್ನು ಅಂದರೆ ನಮ್ಮ ಸ್ಟೇಟಸನ್ನು ಒಮ್ಮೆ ಚೆಕ್ ಮಾಡಿಕೊಳ್ಳಬೇಕು. ಅದು ಮನೆಯಲ್ಲಿ ಕುಳಿತು ಕೂಡ ನಾವು ಮಾಡ್ಬೋದು. ಅಂದರೆ ನಮಗೆ ಗೊತ್ತಿಲ್ಲ ಅಂದರೆ ಹತ್ತಿರದ ಆನ್ಲೈನ್ ಸೆಂಟ್ರಿಗೋ ಅಥವಾ ಕೃಷಿ ಇಲಾಖೆಗೆ ಹೋಗಿ ಕೃಷಿ ತಜ್ಞರ ಹತ್ರ ಒಂದು ಮಾತಾಡಿ ಅದನ್ನು ನಾವು ಕ್ಲಿಯರ್ ಮಾಡಿ ಇಟ್ಕೊಳ್ಬೇಕು. ಅಂದರೆ ಇನ್ನೂ ಹೆಚ್ಚು ಟೈಮ್ ಇಲ್ಲ. ಫೆಬ್ರವರಿಯಲ್ಲಿ ನಮಗೆ ಈ ಹತ್ತೊಂಬತ್ತನೇ ಕಂತಿನ ಹಣವು ಬರುವ ಸಾಧ್ಯತೆ ಇದೆ. ಎಲ್ಲ ವರ್ಷವೂ ಮಾರ್ಚ್ ತಿಂಗಳವರೆಗೆ ನಮಗೆ ಹಣ ಬರುವ ಸಾಧ್ಯತೆ ಇತ್ತು. ಆದರೆ ಈ ವರ್ಷ ನಮಗೆ ಈ ಹದಿನೆಂಟನೇ ಕಂತನ್ನು ಒಂದು ತಿಂಗಳು ಮೊದಲೇ ಕೊಟ್ಟದರಿಂದ ಇದು ಫೆಬ್ರವರಿಯಲ್ಲಿ ಬರುವ ಸಾಧ್ಯತೆ ಇದೆಯಂತೆ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಅಂದರೆ ಈ ಸಲ ತುಂಬ ಚೆಕ್ಕಿಂಗ್ ಮಾಡ್ತಾರೆ, ಅಂದರೆ ತುಂಬ ಸ್ಟ್ರಿಕ್ಟ್ ಮಾಡಿದ್ದಾರೆ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ. ಇದು ಆಧಾರ್ ಸೀಡಿಂಗ್ ಕರೆಕ್ಟಾಗಿ ಇರಲೇಬೇಕು. ಮತ್ತು ಆಧಾರ್ ಸೀಂಗ್ ಸೀಡಿಂಗ್, ಬ್ಯಾಂಕ್ ಸೀಡಿಂಗ್ ಮತ್ತು ಇ ಕೆ ವೈ ಸಿ ಈ ಮೂರು ಗ್ರೀನ್ ಟಿಕ್ ಆಗಿರಬೇಕು. ಯಾರ್ದು ಗ್ರೀನ್ ಟಿಕ್ ಇಲ್ವೋ ಅವರಿಗೆ ಈ ಹಣವು ಬರಲ್ಲ. ಅದನ್ನು ನೀವು ಮೊದಲು ರೆಡಿ ಮಾಡಿಕೊಳ್ಬೇಕು. ಎಲ್ಲವೂ ಗ್ರೀನ್ ಟಿಕ್ಕಲ್ಲೇ ಇರಬೇಕು. ಮತ್ತು ಎಫ್ ಡಿ ಎ ಎಸ್ ಅಂತ ಇರಬೇಕು. ಎಫ್ ಡಿ ಎ ಎಸ್ ಅಂತ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ, ನಿಮ್ಮ I D ಕರೆಕ್ಟಾಗಿದೆ ಎಂದು ಅರ್ಥ. ಅದನ್ನು ನೀವು ಸರಿಪಡಿಸಿಕೊಳ್ಳಬೇಕು ಸರಿ ಇಲ್ಲದಿದ್ದರೆ.
ಇಡೀ ದೇಶವೇ ಈ ಒಂದು ಹಣಕ್ಕೆ ಕಾಸು ಕಾಯ್ತಾ ಇದೆ. ಅಂದರೆ ಡಿಸೆಂಬರ್ನಿಂದ ಮಾರ್ಚ್ ತಿಂಗಳ ಒಳಗಡೆ ಅದರ ಟೈಮ್ ಇರುತ್ತದೆ, ಅಂದರೆ ನಾಲ್ಕು ತಿಂಗಳು. ಆದರೆ ನಮ್ಮ ಲೆಕ್ಕದಲ್ಲಿ ಫೆಬ್ರವರಿ ತಿಂಗಳಲ್ಲೇ ಈ ಹಣವು ಬಂದು ನಮ್ಮ ಅಕೌಂಟಿಗೆ ಸೇರಬಹುದು. ಅಂದರೆ ಯಾವಾಗಲೂ ಕೊನೆ ತಿಂಗಳವರೆಗೆ ಕೇಂದ್ರ ಸರ್ಕಾರ ಕಾಯುವುದಿಲ್ಲ. ಈಗ ಕಳೆದ ಇದರಲ್ಲಿ ಗೊತ್ತು ಗೊತ್ತಾಗಿರುತ್ತೆ ನಿಮಗೆ, ನವಂಬರ್ವರೆಗೆ ಟೈಮ್ ಇತ್ತು. ಆದರೆ ಅಕ್ಟೋಬರ್ ತಿಂಗಳಲ್ಲಿ ನಮಗೆ ಈ ಹಣವನ್ನು ಸರ್ಕಾರ ಬಿಡುಗಡೆ ಮಾಡಿದೆ, ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಅದೇ ಅದೇ ರೀತಿ ಈ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ನಮ್ಮ ಅಕೌಂಟಿಗೆ ಬರುತ್ತದೆ. ಈ ಯೋಜನೆಯ ಹಣವು ನಮಗೆ ಸಿಗಬೇಕಾದರೆ ನಾವು ಸಣ್ಣ ಅಥವಾ ಅತಿ ಸಣ್ಣ ರೈತರಾಗಿರಬೇಕು. ಮತ್ತು ಯಾರ್ಯಾರು ಜಿ ಎಸ್ ಟಿ ಕಟ್ಟುತ್ತೀರಾ ಮತ್ತು ಇನ್ಕಮ್ ಟ್ಯಾಕ್ಸ್ ಕೊಡ್ತಾ ಇದ್ದೀರಾ ಅಂಥವರಿಗೆ ಈ ಹಣದಿಂದ ವಂಚಿತರಾಗಬೇಕು. ಮತ್ತು ಯಾರ್ಯಾರು ಗೌರ್ಮೆಂಟ್ ಎಂಪ್ಲಾಯ್ ಇದ್ದೀರಾ ಮತ್ತು ಸರ್ಕಾರಿ ಕೆಲಸದವರಾಗಿದ್ದ ಅಂದರೆ ಸರ್ಕಾರಿ ಕೆಲಸದವರಾಗಿದ್ದೀರಾ ಅವರಿಗೆ ಎಲ್ಲರೂ ಎಲ್ಲರಿಗೂ ಈ ಹಣವು ಸಿಗಲ್ಲ. ಪಂಚಾಯತ್ ಮೆಂಬರ್, ಕಾರ್ಪೊರೇಟರ್ ಇತ್ಯಾದಿ ಜನರಿಗೆ ಕೂಡ ಇದರಲ್ಲಿ ಈ ಯೋಜನೆಗೆ ಅರ್ಜಿ ಸಲ್ಲಿಸುವ ಅವಕಾಶವಿಲ್ಲ. ಅಥವಾ ಸಲ್ಲಿಸಿದರೂ ಕೂಡ ಅದು ಇಲ್ಲಿವರೆಗೆ ಸಿಕ್ಕಿರ್ಬೋದು, ಆದರೆ ಇನ್ನು ಮುಂದೆ ಆ ಹಣವು ನಿಮಗೆ ಸಿಗಲ್ಲ. ಮೊದಲು ನೀವು ಚೆಕ್ ಮಾಡಬೇಕಾದ್ದು ನಿಮ್ಮ ಹೆಸರನ್ನು. ಹೆಸರು ಒಂದೇ ರೀತಿಯಲ್ಲಿ, ಅಂದರೆ ಯಾವುದೇ ನಿಮ್ಮ ಆಧಾರ್ ಕಾರ್ಡಲ್ಲಿದೆ ಅದೇ ಹೆಸರನ್ನು ನೀವು ಕೊಟ್ಟಿದ್ದೀರಾ ಎಂಬುದನ್ನು ನೀವು ನೋಡಿಕೊಳ್ಬೇಕು. ನಂತರ ಎರಡನೇದು ಬಂದು ನಮ್ಮ ಫೋನ್ ನಂಬರ್ ಕರೆಕ್ಟಾಗಿದೆಯೇ ಅದನ್ನು ನೋಡಿಕೊಳ್ಬೇಕು. ಮತ್ತು ಇ ಕೆ ವೈ ಸಿ, ಮತ್ತು ಲ್ಯಾಂಡ್ ಸೀಡಿಂಗ್, ಮತ್ತು ಆಧಾರ್ ಸೀಡಿಂಗ್, ಇವಿಷ್ಟನ್ನು ಚೆಕ್ ಮಾಡಿದರೆ ನಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಗ್ರೀನ್ ಟಿಕ್ ಬಂದೇ ಬರುತ್ತದೆ. ಮತ್ತು ಎಫ್ ಟಿ ಎ ಎಸ್ ಅಂತ ಇರಬೇಕು. ನೋ ಅಂತ ಇದ್ದರೆ ನಮಗೆ ಈ ಹಣವು ಬರಲ್ಲ. ಇದೆಲ್ಲ ನಮ್ಮದು ಸರಿಯಾಗಿದೆ, ಆದರೆ ಇನ್ನೂ ಕೂಡ ಹಣವು ನಮಗೆ ಬರ್ತಾ ಇಲ್ಲ. ಆದರೆ ನಾವು ಏನು ಮಾಡಬೇಕೆಂಬ ಕ್ವಶನಿಗೆ, ಅಂದರೆ ninety nine point nine percentage ಜನರಿಗೆ ಈ ಪ್ರಾಬ್ಲಮ್ಗೆ ಸಾಲ್ವ್ ಅಂದರೆ ಏನು ಮಾಡಬೇಕು ಅಂದರೆ, ನಿಮ್ಮ ಅಂದರೆ ಇದು ಈ ಹಣವನ್ನು ಡಿ ಬಿ ಟಿ ಮುಖಾಂತರ ತಮ್ಮ ಅಕೌಂಟ್ಗಳಿಗೆ ಸರ್ಕಾರವು ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ಕಿಸಾನ್ನ ಕ್ರೆಡಿಟ್ ರೈತರ ಕ್ರೆಡಿಟ್ಗೆ ಹಾಕುತ್ತಾರೆ. ಆದರೆ ಅದಕ್ಕೆ ಬೇಕಾಗಿ ಈಗ ಏನು ಮಾಡಿದ್ದಾರೆ ಅಂದರೆ ಆಧಾರ್ ಕಾರ್ಡ್ ಲಿಂಕ್ ಇರಲೇಬೇಕು. ಅಂದರೆ ಎನ್ ಬಿ ಎಫ್ ಸಿ ಥರ ಒಂದು ಸಿಸ್ಟಮ್ ಇವರನ್ನು ಮಾಡಿದ್ದಾರೆ. ಅದರಲ್ಲಿ ನಿಮಗೆ ಆ ಬ್ಯಾಂಕ್ ಆ ಬ್ಯಾಂಕ್ ಲಿಸ್ಟಲ್ಲಿ ನಿಮ್ಮ ಬ್ಯಾಂಕ್ ಇರಬೇಕು. ಅಂದರೆ ಪೋಸ್ಟ್ ಆಫೀಸ್ ಆಗಿರಲಿ, ನ್ಯಾಷನಲೈಸ್ಡ್ ಬ್ಯಾಂಕ್ ಆಗಿರಲಿ, ಎಲ್ಲ ಬ್ಯಾಂಕಿಗೆ ಅಲೌಡ್ ಇಲ್ಲ.
ಅವರ ಲಿಸ್ಟಲ್ಲಿರುವ ಬ್ಯಾಂಕಿಗೆ ಈ ಹಣವು ಬರುತ್ತದೆ. ಅದನ್ನೊಮ್ಮೆ ಚೆಕ್ ಮಾಡಬೇಕು. ಅದು ಕೂಡ ನೀವು ಚೆಕ್ ಮಾಡಿದರೆ ನಿಮಗೆ ಓಕೆ, ನಿಮಗೆ ಹಣವು ಹಂಡ್ರೆಡ್ ಪರ್ಸೆಂಟ್ ಬರುತ್ತದೆ. ಮೊದಲು ನಮ್ಮಲ್ಲಿ ಆಧಾರ್ ಕಾರ್ಡ್ ಇರಲಿಲ್ಲ. ಆವಾಗ ಬ್ಯಾಂಕ್ ಅಕೌಂಟನ್ನು ನೋಡಿಕೊಂಡು ಯಾರ್ಯಾರು ಬ್ಯಾಂಕ್ ಅಕೌಂಟ್ನ ಅಕೌಂಟ್ ನಂಬರ್ ಕೊಟ್ಟಿರ್ತೀರ ಅದು ಅದರ ಮುಖಾಂತರ ಈ ಹಣವು ಬರ್ತಾಯಿತ್ತು. ಆದರೆ ಇ ಕೆ ವೈ ಸಿ ಆದ ನಂತರ ನಿಮಗೆ ಡೈರೆಕ್ಟಾಗಿ ಅಲ್ಲಿಂದ ಬಿಡುಗಡೆ ಮಾಡಿದ ತಕ್ಷಣ ನಿಮ್ಮ ಅಕೌಂಟಿಗೆ ಬಂದು ಸೇರಲಿಕ್ಕೆ ಈ ಒಂದು ಡಿ ಬಿ ಟಿ ಮುಖಾಂತರ ಹಣ ಕಳಿಸುವುದು ಅದು ಮಾರ್ಗವಾಗುತ್ತದೆ. ಅದರಂತೆ ಕೇಂದ್ರ ಸರ್ಕಾರ ಮಧ್ಯವರ್ತಿಗಳನ್ನು ನಿಯಂತ್ರಿಸಲು, ಅಂದರೆ ಬಿಡುಗಡೆ ಮಾಡಿದ ಹಣವು ಡೈರೆಕ್ಟಾಗಿ ಕಿಸಾನ್ನ ಅಕೌಂಟಿಗೆ ಸೇರಬೇಕೆಂದು ಈ ಡಿ ಬಿ ಟಿ ಮುಖಾಂತರ ಹಣ ಕಳಿಸುವ ಒಂದು ಸಿಸ್ಟಮನ್ನು ಸರ್ಕಾರ ಮಾಡಿದೆ. ಅದು ಸಕ್ಸಸ್ ಕೂಡ ಆಗಿದೆ. ಆದ್ದರಿಂದ ಯಾವ ದಿನ ಬಿಡುಗಡೆ ಮಾಡ್ತಾರೆ ಅದೇ ದಿನ ನಮ್ಮ ಅಕೌಂಟಿಗೆ ಬಂದು ಈ ಹಣವು ಸೇರುತ್ತದೆ. ಮತ್ತು ಬೆಳೆ ಹಾನಿ ಹಾನಿ ಪರಿಹಾರ ಮುಂತಾದ ಇತರ ಹಲವಾರು ಸ್ಕೀಮ್ಗಳು ರೈತನಿಗೆ ಇದೆ. ಅದರ ಹಣ ಕೂಡ ಬಿಡುಗಡೆ ಮಾಡಬೇಕಲ್ವ? ಅದು ಒಂದೊಂದಾಗಿ ಸರ್ಕಾರ ಮಾಡ್ತಾನೇ ಇದೆ. ಅಂದರೆ ಬೆಳೆ ಹಾನಿ ಪರಿಹಾರದ ಹಣ ಕೂಡ ಬಿಡುಗಡೆ ಮಾಡುವ ಸಿದ್ಧತೆಯಲ್ಲಿ ಸರ್ಕಾರ ಇದೆ. ಭಾರತದ ಬೆನ್ನೆಲುಬಾದ ಈ ಕೃಷಿಗೆ ಸರ್ಕಾರವು ಯಾವಾಗಲೂ ತುಂಬ ಒತ್ತನ್ನು ಕೊಡುತ್ತಾನೆ ಇದೆ. ಒಂದೊಂದು ಹೊಸ ಹೊಸ ಸ್ಕೀಮನ್ನು ಈ ಸರ್ಕಾರವು ತರ್ತಾನೆ ಇದೆ ರೈತನಿಗೆ. ಇನ್ನು ಯಾವ ಜಾಗದಲ್ಲಿ ಈ ಒಂದು ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ, ಮೊನ್ನೆ ವಾಸಿಂ ಮಹಾರಾಷ್ಟ್ರದಲ್ಲಿ ಮಾಡಿದ ಹಾಗೆ ಒಂದು ಇವೆಂಟನ್ನು ರೆಡಿ ಮಾಡಿ ಅಲ್ಲಿ ಮೋದಿಜಿಯವರೇ ಈ ಹಣವನ್ನು ಬಿಡುಗಡೆ ಮಾಡಲಿದ್ದಾರೆ. ಅದು ಇನ್ನೂ ಕೂಡ ಅನೌನ್ಸ್ ಮಾಡಿಲ್ಲ, ಆದರೆ ಆದಷ್ಟು ಬೇಗನೆ ಅನೌನ್ಸ್ ಕೂಡ ಮಾಡ್ತಾರೆ. ಮ ಸರ್ಕಾರ ಎನೌ ಅನೌನ್ಸ್ ಮಾಡಿದ ತಕ್ಷಣ ನಾವೊಂದು ನಮ್ಮ ವಿಡಿಯೋದಲ್ಲಿ ಅದು ಪ್ರಕಟವಾಗುತ್ತದೆ, ಅದನ್ನು ನೀವು ವೀಕ್ಷಿಸಬಹುದು. ಯಾರ್ದಾದರೂ I D ನೀವು ಸ್ಟೇಟಸ್ ಚೆಕ್ ಮಾಡುವಾಗ ನಿಮ್ಮ I D ಸರಿಯಾಗಿ ಇಲ್ಲವೆಂದಾದರೆ ನೀವು ಹತ್ತಿರದ ಆನ್ಲೈನ್ ಸೆಂಟರಿಗೋ ಅಥವಾ ಕೃಷಿ ಇಲಾಖೆಗೆ ಹೋಗಿ ಕೃಷಿ ಸಂಬಂಧಿತ ಅಧಿಕಾರಿಗಳಲ್ಲಿ ಸಂಪರ್ಕಿಸಿ ಅವರ ಹತ್ರ ಮಾತನಾಡಿ ನಿಮ್ಮ ಐ ಡಿಯನ್ನು ಕರೆಕ್ಟಾಗಿ ಮಾಡಿಕೊಳ್ಳಿ. ಹಾಗಾದರೆ ಹತ್ತೊಂಬತ್ತನೇ ಕಂತಿನ ಹಣ ಮತ್ತು ಇದುವರೆಗೆ ಉಳಿದ ಹಣವು ಎಲ್ಲವೂ ನಿಮ್ಮ ಅಕೌಂಟಿಗೆ ಬಂದು ಸೇರುತ್ತದೆ. ಆದಷ್ಟು ಬೇಗನೆ ಈ ಒಂದು ಕೆಲಸವನ್ನು ನೀವು ಮಾಡಲೇಬೇಕು. ಈ ಸಲ ನಮಗೆ ಬರುವ ಹತ್ತೊಂಬತ್ತನೇ ಕಂತಿನ ಹಣದಲ್ಲಿ ಸರ್ಕಾರವು ಅಮೌಂಟನ್ನು ಜಾಸ್ತಿ ಮಾಡಿ ಮಾಡುತ್ತದೆ. ಅಂದರೆ ಎರಡು ಸಾವಿರದ ಬದಲು ನಾಲ್ಕು ಸಾವಿರ ಕೊಡುವ ಸಾಧ್ಯತೆ ಇದೆಯಂತೆ. ಅಂದರೆ ಒಂದು ವರ್ಷದಲ್ಲಿ ನಮಗೆ ಆರು ಸಾವಿರ ಇರುವ ಜಾಗದಲ್ಲಿ ನಮಗೆ ಎಂಟು ಸಾವಿರ ಸಿಕ್ಕಂತೆ ಆಗುತ್ತದೆ. ಆದಷ್ಟು ಬೇಗನೆ ಈ ಒಂದು ಯೋಜನೆ ಜಾರಿಗೆ ಬರಲಿ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.